ಸೋಮವಾರಪೇಟೆ ತಾಲೂಕಿನ ತೋಳೂರು ಶೆಟ್ಟಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೂತಿ ಗ್ರಾಮದಲ್ಲಿ ಕೆಲ ದಿನಗಳಿಂದ ಸುರಿದ ಭಾರೀ ಮಳೆಗೆ ಭೂಕುಸಿತ ಉಂಟಾಗಿ ಅಪಾರ ಪ್ರಮಾಣದ ಕಾಫಿ ಗಿಡಗಳು ನಾಶವಾಗಿವೆ. ಕೂತಿ ಗ್ರಾಮದ ಡಿಕೆ ಪ್ರಕಾಶ್ ಎಂಬವರಿಗೆ ಸೇರಿದ ಜಾಗದಲ್ಲಿ ಕಳೆದ ರಾತ್ರಿ ಭೂಕುಸಿತ ಉಂಟಾಗಿದೆ. ಕೂತಿ ಹೊಸೂರು ಶನಿವಾರ ಸಂತೆಗೆ ಸಂಪರ್ಕ ಕಲ್ಪಿಸುವ ಬೆಟ್ಟದ ರಸ್ತೆಯಲ್ಲಿ ಅನಾಹುತ ಸಂಭವಿಸಿದ್ದು, ಮಳೆಯ ರಭಸ ಮುಂದುವರಿದರೆ ರಸ್ತೆ ಕುಸಿದು ಸಂಪರ್ಕವೇ ಸ್ಥಗಿತವಾಗುವ ಸಾಧ್ಯತೆ ಇದೆ.
ಕೂತಿ ಗ್ರಾಮದ ಪ್ರಕಾಶ್ ಅಂತ ನಿವಾಸಿ, ಏಳ್ನೂರ ಮೂವತ್ತೈದು ಬಾರ್ ಅರವತ್ತಾರು ಜಾಗ ಸರ್ವೆ ನಂಬರು. ಇದರಲ್ಲಿ ಕಳೆದ ಹದಿನೆಂಟರಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲೂ ಇದರ ಪಕ್ಕ ಜಾಗ ಕುಸಿದು ಹೋಗಿತ್ತು. ಈ ಸಾರಿನೂ ಕುಸಿದು ಹೋಗಿದೆ. ಅದೇ ರೀತಿ ಸುಮಾರು ಒಂದು ಅಂದಾಜು ಮುನ್ನೂರು ಇಂದ ನಾನ್ನೂರು ಕಾಫಿ ಗಿಡಗಳು ಹೋಗಿದ್ದಾವೆ, ಲಾಸ್ ಆಗಿದೆ. ಹಾಗೆ ಇವತ್ತು ನಮ್ಮ ವಿಲೇಜ್ ಅಕೌಂಟೆಂಟು ಹಾಗೂ ತೋಟಗಾರಿಕೆ ಇಲಾಖೆಯವರು ಬಂದು ನೋಡಿರ್ತಾರೆ. ಅದಕ್ಕೆ ಇದಕ್ಕೆ ಪರಿಹಾರ ಒದಗಿಸ್ಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ರೋಡು ಸಹ ನಮ್ಮ ಕೊಡಗು ಮತ್ತು ಹಾಸನ ಜಿಲ್ಲೆಗೆ ದಾಟುವಂಥ ರೋಡು ಇದು. ಇವಾಗ ಜಾಸ್ತಿ ಮಳೆ ಆದರೆ ಇನ್ನೂ ಕುಸಿದು ಹೋಗುತ್ತೆ. ಇಲ್ಲ ಅಂದರೆ ರೋಡಿನ ತಡೆಗೋಡೆ ಮತ್ತು ಎಲ್ಲ ರೋಡಿಗೆ ಏನಾದರೂ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ.
ಸ್ಥಳಕ್ಕೆ ಕಂದಾಯ ಇಲಾಖೆಯ ಗ್ರಾಮಾಡಳಿತಾಧಿಕಾರಿ ಕರಿಬಸವರಾಜು, ಪ್ರಭಾರ ಸಹಾಯ ತೋಟಗಾರಿಕಾ ಇಲಾಖೆ ಅಧಿಕಾರಿ ರಾಜು ಎಸ್ಎಸ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಎರಡು ಸಾವಿರದ ಹದಿನೆಂಟರಲ್ಲಿ ಭಾರೀ ಪ್ರಮಾಣದಲ್ಲಿ ಭೂಕುಸಿತ ಉಂಟಾದ ಪ್ರದೇಶದ ಸಮೀಪದಲ್ಲೇ ಈ ಬಾರಿಯೂ ಭೂಕುಸಿತವಾಗಿರುವುದು ಜನರಲ್ಲಿ ಆತಂಕ ಮೂಡಿಸಿದೆ.